Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನೋಡಿ, ಇವತ್ತೊಂದು ನಾನು ಹಿಚ್ಕಿದ ಬೇಳೆದು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಚಕ್ಕೆ ಒಂದು ಪೀಸು, ಒಂದು ಏಲಕ್ಕಿ, ಮತ್ತು ಗಸಗಸೆ ಒಂದು 5-6 ಲವಂಗ, ಸ್ವಲ್ಪ ಮೆಣಸು ಒಂದು 5-6, ಮತ್ತು ಸ್ವಲ್ಪ ಕಡಲೆ, ಶುಂಠಿ ಒಂದು ಪೀಸು, ಇಷ್ಟನ್ನು ಹಾಕ್ಬಿಟ್ಟು ಮತ್ತು ಬೆಳ್ಳುಳ್ಳಿ ಒಂದು 10 ಬೆಳ್ಳುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಒಂದು 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಈರುಳ್ಳಿನೂ ಹಾಕ್ಕೊಳ್ತಾಯಿದ್ದೀನಿ. ದಪ್ಪ ದಪ್ಪಗೆ ಕಟ್ ಮಾಡೋಕ್ಕೊಳ್ಳಿ, ಓಕೆನಾ. ಆಮೇಲೆ ಸಾಂಬಾರು ಪೌಡರು ಮನೆಯಲ್ಲೇ ಮಾಡಿರೋದು 1.5 ಚಮಚದಷ್ಟು ನಾನು ತೊಗೊಳ್ತಾಯಿದ್ದೀನಿ. ಇದು ಖಾರ ಜಾಸ್ತಿ ಖಾರ ಇಲ್ಲ, ಅದಕ್ಕೋಸ್ಕರ ಇದು ಕಾಶ್ಮೀರಿ ಚಿಲ್ಲಿ ಪೌಡರು ಅಷ್ಟೇ ಮನೆಯಲ್ಲಿ ಮಾಡಿರೋದು, ಅದೊಂದು ಅರ್ಧ ಚಮಚದಷ್ಟು ತೊಗೊಳ್ತಾಯಿದ್ದೀನಿ. ಇವಾಗ ಒಂದು 5 ಟೊಮೊಟೊ, ನಾಟಿ ಟೊಮೊಟೊ, ಚಿಕ್ಕ ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ. ದಪ್ಪದಾದ 2 ಸಾಕಾಗುತ್ತೆ. ಆಮೇಲೆ ಫ್ರೆಶ್ ಕೋಕೋನಟ್ಟು ತೆಂಗಿನ ತುರಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ತಾಯಿದ್ದೀನಿ ಒಂದು 3-4 ಚಮಚದಷ್ಟು. ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಅದರಲ್ಲೇ ಹಾಕ್ಕೊಳ್ತಿದ್ದೀನಿ ನಾನು, ಕಲ್ಲುಪ್ಪು 1 ಸ್ಪೂನು. ಇಷ್ಟನ್ನು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ನಾವು ಫೈನ್ ಪೇಸ್ಟ್ ಥರ ಮಾಡಿಕೊಂಡು ಬರೋಣ ಮಿಕ್ಸಿನಲ್ಲಿ. ಓಕೆ, ನೋಡಿ ಆಗಿದೆ. ಇವಾಗ ನೋಡಿ, ನೋಡ್ತಾ ಇರ್ಬೋದು. ಇವಾಗ ನಾನು ಹಿತ್ಕಿದ ಬೇಳೆನ ಸ್ವಲ್ಪ ಅದಕ್ಕೊಂಚೂರು ಅರಿಶಿನ ಪುಡಿ ಹಾಕ್ಕೊಳ್ತಿದ್ದೀನಿ ಇವಾಗ ಇದರಲ್ಲೇ. ತುಂಬಾ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಒಂದು ಬೌಲು ನಾನು ಹಿಚ್ಕಿದ ಬೇಳೆನ ತೊಗೊಂಡು 2-3 ಸಲ ವಾಶ್ ಮಾಡಿಕೊಂಡು ಇವಾಗ ರುಬ್ಬಿರೋ ಖಾರನ ಅದೇ ಕಾಳಲ್ಲಿ ಈ ಥರ ಮಿಕ್ಸ್ ಮಾಡಿ. ಆ್ಯಕ್ಚುಲಿ ನಮ್ಮಮ್ಮ ಮಾಡೋದು ಈ ಥರ, ನಾನು ಅವ್ರು ಮಾಡಿರೋ ಥರನೇ ಮಾಡ್ತಾಯಿದ್ದೀನಿ ಇವತ್ತು. ನೀರು ಎಷ್ಟು ಬೇಕಷ್ಟನ್ನು ಚೆನ್ನಾಗಿ ಜಾರೆಲ್ಲ ತೊಳೆದ್ಬಿಟ್ಟು ಇದರಲ್ಲೇ ಹಾಕ್ಕೊಳ್ಳೋಣ. ನೀವು ಗಟ್ಟಿಗೆ ಬೇಕಾದರೂ ಮಾಡ್ಕೋಬೋದು, ನೀರಿಗೆ ಬೇಕಾದರೂ ಮಾಡ್ಕೋಬೋದು ನೀರಾಗಿ, ಬಟ್ ಮುದ್ದೆಗಂತೂ ಸೂಪರಾಗಿರುತ್ತೆ. ಚಿಕನ್ ಟೇಸ್ಟನ್ನೇ ಕೊಡುತ್ತೆ ಫ್ರೆಂಡ್ಸ್. ಓಕೆ, ಈ ರೀತಿ ಮಾಡಿ ನೋಡಿ, ಹುರಿಯೋದು ಬೇಡ, ಏನು ಬೇಡ. ಇವಾಗ ಒಂದು ಕಡೆ ಬಾಣಲೆ ಇಟ್ಕೊಂಡಿದ್ದೀನಿ, ಸರಿ ಕುಕ್ಕರ್ನ. ಇದರಲ್ಲಿ ನಾನು ಎಣ್ಣೆ ಕಾದ ನಂತರ 2-3 ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಹಾಕ್ತಿದ್ದೀನಿ ಒಂದು ಅರ್ಧ ಚಮಚ. ಎಣ್ಣೆ ಕಾದ ನಂತರ ಹಾಕಿ ಮತ್ತು ಸಾಸಿವೆ ಚಟಪಟ ಸಿಡಿದ ನಂತರ ಒಂದು ಅರ್ಧ ಈರುಳ್ಳಿ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಒಂದು 10-15 ಕರಿಬೇವು ಎಲೆನ ಹಾಕ್ಕೊಳ್ತಾಯಿದ್ದೀನಿ.
ನಿಮಗೆ ಈರುಳ್ಳಿ ಜಾಸ್ತಿ ಬೇಕಾದ್ರೂ ನೀವು ಹಾಕ್ಕೊಳ್ಬೋದು. ಸ್ವಲ್ಪ ನಾನು ಇಂಗುನ ಹಾಕ್ಕೊಳ್ತೀನಿ, ಏಕೆಂದರೆ ಹಸಿ ಕಾಳಾಗಿರೋದ್ರಿಂದ. ಹಿಂಗಿದ್ರೆ ನೀವು ಹಾಕ್ಕೊಳ್ಳಿ, ಏಕೆಂದರೆ ಇದು ಗ್ಯಾಸ್ಟ್ರಿಕ್ ಎಲ್ಲ ಬರಬಾರ್ದು ಅಂತ ಹೇಳ್ಬಿಟ್ಟು ನಾನು ಹಾಕ್ಕೊಳ್ತಿದ್ದೀನಿ. ಬಟ್ ಅದರ ಟೇಸ್ಟೂ ಚೆನ್ನಾಗಿರುತ್ತೆ. ಇವಾಗ ಕಲಸಿಟ್ಕೊಂಡಿರೋ ಅಂಥ ಹಿಚ್ಕಿದ ಬೇಳೆ ಮತ್ತು ಖಾರ, ನೀರು ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಳ್ತಿದ್ದೀನಿ. ಇವಾಗ ನೀರನ್ನು ಎಷ್ಟು ಬೇಕಷ್ಟು ನೋಡಿಕೊಂಡು ನೀವು ನೀರನ್ನು ಹಾಕ್ಕೊಬೋದು. ನೋಡಿ, ಹಾಕಿ ನಾನು ಕುದಿಯೋದಕ್ಕೆ ಇಟ್ಬಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಆ್ಯಕ್ಚುಲಿ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇವಾಗ ಲಾಸ್ಟಲ್ಲಿ ನಾನು ಕಾಯಿ ತುರಿನ ಹಾಕ್ಕೊತೀನಿ. ಇದು ನಮ್ಮ ಅಮ್ಮ ಮಾಡೋದೇ, ನಾನು ಮಾಡ್ತಿರೋದು. ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಎಲ್ಲೂ ಸ್ಕಿಪ್ ಮಾಡದೆ ವೀಡಿಯೋನ ನೋಡಿ ಮತ್ತು ನನಗೆ ಕಮೆಂಟ್ ಮಾಡಿ. ನೋಡಿ, ಫೈನಲಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ದೀನಿ. ನೋಡಿ, ನೋಡ್ತಿರ್ಬೋದು, ಬೇಳೆ ಜಾಸ್ತಿ ಬೆಂದು ಇಲ್ಲ ಏನಿಲ್ಲ. ನೋಡಿ, ಈ ಥರ ಈ ಕನ್ಸಿಸ್ಟೆಂಟಿಗೆ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನೋಡಿ, ನಾನು ಸರ್ವ್ ಮಾಡ್ತಾಯಿದ್ದೀನಿ ಒಂದು ಬೌಲ್ನಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you friends. ನೋಡಿ, ಫೈನಲಾಗಿ thank you.